ನಮಸ್ಕಾರ ಎಲ್ರಿಗೂ, ನವರಾತ್ರಿಯ ಶುಭಾಶಯಗಳು. ಹೇಗಿದ್ದೀರಾ? ಏನು ಹಬ್ಬ ಜೋರಾ? ಈ ಮಂತ್ ಎಂಡ್ಗೆ ನಮ್ಮ ಶ್ರೀರಸ್ತು ಮುಗಿದು ಒಂದು ತಿಂಗಳಾಗತ್ತೆ. ಶ್ರೀರಸ್ತು ಬಗ್ಗೆ ಮಾತಾಡೋಣ ಅಂತ ಬಂದೆ. ಆ್ಯಕ್ಚುಲಿ ನನ್ನ ಎಕ್ಸ್ಪೀರಿಯನ್ಸು ಅದೆಲ್ಲನೂ ಬೇರೆ ಬೇರೆ ವೇದಿಕೆಗಳಲ್ಲಿ, ನನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಲ್ಲಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ನಮ್ಮ ಶ್ರೀರಸ್ತು ಟೀಮ್ನ ಅನಿಸಿಕೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
ವಿಡಿಯೋ ಚೆನ್ನಾಗಿ ಬರದೇ ಇದ್ದರೆ ದಯವಿಟ್ಟು ಬೈಕಬಿಡಿ, ಅದಕ್ಕೆಲ್ಲ ಕಾರಣ ಈ ನನ್ನ ಮಗನೇ. Hi ma'am.
Hello.
Low ಬಿಡ್ಲ ಯಾಕೋ ಸೈಡ್ ಬಾರೋ.
ಮೀಸೆ ಬೋಳ್ಸಿದ್ಯಾ, ಮೂತಿ ನೋಡಕ್ಕಾಗಲ್ಲ.
ನಮ್ಮ shrirasthu shubhamasthu ಟೀಮ್ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಒಂದು ಕಾಲು ಭಾಗ ಆದಮೇಲೆ ಜಾಯ್ನ್ ಆಗಿದ್ದು, ಅಂದರೆ ಆಲ್ಮೋಸ್ಟ್ ಒಂದು ಎರಡು ಮುಕ್ಕಾಲು ವರ್ಷ ಹೇಗೆ ಕಳೀತು ಅಂತ ಗೊತ್ತಾಗಲಿಲ್ಲ. It's a beautiful journey, memorable journey. ಪ್ರತಿಯೊಬ್ಬರಿಂದನೂ ಒಂದಲ್ಲ ಒಂದು ವಿಷಯನ ತುಂಬ ಕಲ್ತಿದ್ದೀನಿ. ಹಾಗೆ ಸೆಟ್ಟಲ್ಲಿ ನಾವು ಕೆಲಸ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಆ ಥರ ನೋಡಿದ್ರೆ ಎಲ್ಲ ಫ್ಯಾಮಿಲಿ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಥರ ಚಿಲ್ಲಾಗೆ ಒಂಥರ ಪಿಕ್ನಿಕ್ ಬಂದು ಹೋಗೋ ಥರ ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡಿದ್ದೀವಿ. ಎಲ್ಲರೂ very close to my heart. ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಥರ ಎಲ್ಲ ಕ್ಲೋಸ್ ಆಗ್ತಾರೆ ಅಂತ. ಇನ್ನು ಪ್ರತಿಯೊಬ್ಬರ ಬಗ್ಗೆ ಹೇಳಬೇಕು ಅಂತಂದರೆ, ತಾತ ನಮ್ಮಿಬ್ರು ಸೀನ್ಸ್ಗಳಿದ್ದಾಗ ನಾವಿಬ್ಬರು ಡಿಸ್ಕಷನ್ ಮಾಡಿದ್ದು ಉಂಟು. ಅಂದರೆ ನೀ ಈ ಥರ ತಗೋ, ನಾನು ಈ ಥರ ಇದು ಮಾಡ್ತೀನಿ, ಈ ಈ ಥರದ್ದೆಲ್ಲ ತುಂಬ ನಡೀತಾ ಇತ್ತು. ಅದಾದಮೇಲೆ ನನ್ನ ಹೆಂಡ್ರು ಕ್ಯಾರೆಕ್ಟರ್ ಮಾಡಿದಂತಹ ಸಿರಿ ಅವರು
ನಂಗೆ ಸೂತ್ರ ನೀನಾದರೆ ಗಾಳಿಪಟ, ನಿಂಗೆ ಮಾತ್ರ ನಾನಾದರೆ ಧೂಳಿಪಟ.
ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನನ್ನ ತಂಗಿ ಕ್ಯಾರೆಕ್ಟರ್ ಮಾಡಿದಂತಹ ಸಂಧ್ಯಾ ಮೇಡಮ್ ಅವರು ಅಷ್ಟೇ. ಈ ಕಡೆ ಮನೆಗೆ ಬಂದರೆ ಇಬ್ಬರು ಬ್ರದರ್ಸ್ ಇದ್ದಾರೆ, ಹುಟ್ಟು ತರಲೆ ನನ್ನ ಮಕ್ಕಳು, ತುಂಬ ಡೀಸೆಂಟಾಗಿದ್ದೆ, ಹಾಳು ಮಾಡಾಕ್ಬಿಟ್ರು ನನ್ನ.
ನಿನ್ಗೆ ಎಷ್ಟು ಏಜು?
ಹದಿನೈದು ತುಂಬ ಹದಿನಾಲ್ಕು ಸರ್.
ಅದು ಬಿಟ್ಟರೆ ಪೂರ್ಣಿ ಮೇಡಮ್ಮು, ದೀಪಿಕಾ ಮೇಡಮ್ಮು, ಇವರೆಲ್ಲ ಫುಲ್ಲು ಕಾಲು ಎಳ್ಸ್ಕೊಂಡು ನಮ್ಮ ಬ್ರದರ್ಸ್ ಕೈಲಿ ಒಂಥರ ಫುಲ್ಲು ಕೀಟ್ಲೆ ಜಾಸ್ತಿ, ಚೇಷ್ಟೆಗಳು ಸೆಟ್ಟಲ್ಲಿ ಈ ಥರ ತುಂಬ ನಡೀತಾ ಇತ್ತು. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಚಿಕ್ಕಪ್ಪ ನಾನು ಪಕ್ಕಕ್ಕೆ ಪಕ್ಕಕ್ಕೆ ಹೋದರೆ ಸಾಕು, ಬೆನ್ನು ತಟ್ಟಿ ತಟ್ಟಿ ನನ್ನ ಬಲ್ಕೆ ಮಾಡಾಕ್ಬಿಟ್ರು.
Oh my God!
ಅದಾದಮೇಲೆ ಇನ್ನೇನು ಮಾದೇವಣ್ಣ ಮಾದೇವಣ್ಣ ನಮ್ಗೊಂಥರ ಬಿರಿಯಾನಿ ಇದ್ದಂಗೆ, ಹೋಗ್ತಾ ಬರ್ತಾ ಮೂಳೆನ ಕುಟಿ ಕುಟಿ ತುಪ್ಪ ತೆಗಿತಾ ಇದ್ವಿ, ಹಂಗಿದ್ರು ಅವ್ರೊಂಥರ.
No comments, no comments.
But ಸಿಕ್ಕಾಪಟ್ಟೆ ಸ್ವೀಟ್ ಮನುಷ್ಯ. ನಾನು ಕೊಟ್ಟಿರೋ ಕಾಟಕ್ಕೆ ಪಾಪ ಹೊಡಿದಾರೆ ಹೊಡಿದೇ ಬಿಟ್ಟಿದ್ದಾರೆ. ಅದು ಬಿಟ್ಟು ಇನ್ನು ಸುಧಾ ಮ್ಯಾಮ್, ನಿಮ್ಮ ಬಗ್ಗೆ ಏನು ಹೇಳೋದು ಹೇಳಿ? ನೀನು ಹೇಳ್ತೀಯಾ? ಫಸ್ಟ್ ಆಫ್ ಆಲ್ ನಾನು ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರಲಿಲ್ಲ ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡ್ತೀನಿ ಅಂತ.
ಆಯ್ತು, ಆಮೇಲೆ?
ಸೊ ಭಾಳ ಖುಷಿ ಇದೆ, ಹೆಮ್ಮೆ ಇದೆ. ಬಟ್ ತುಂಬ ಹತ್ತಿರದಿಂದ ನೋಡಿದ ಹಾಗೆ ನೀವು ತುಂಬ ಹಂಬಲ್, ಕೈಂಡ್,
how sweet.
ಹಾಗೆ ನಮ್ಮ ಸೆಟ್ಟಿಗೆ ನೀವು ಅನ್ನಪೂರ್ಣೇಶ್ವರಿ ಇದ್ದ ಹಾಗೆ ಎಲ್ಲರಿಗೂ ನಿಮ್ಮ ಮನೆಯಿಂದ ಮೇವು ಬರ್ತಾಯಿತ್ತು. ಇನ್ನು ನಮ್ಮ ಶಾರ್ವರಿ ಮೇಡಮ್ ಬಗ್ಗೆ ಹೇಳಬೇಕು ಅಂತಂದರೆ ವೆರಿ ಡೆಡಿಕೇಟೆಡ್. ಹಾಗೆ ಅವ್ರಿಗೂ ನಾವು ಸುಮ್ಮನೆ ಬಿಟ್ಟಿಲ್ಲ, ಚೆನ್ನಾಗಿ ಗೋಳಾಕಿದ್ದೀವಿ, ಎಲ್ಲರೂ ಸೇರಿಕೊಂಡು ಸಖತ್ ಕೂಳೆ ಮಾಡಿದ್ದೀವಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಎಂತೆಂಥ ಹುಡುಗರಿದಾರ.
ಬರೀ ಕೀಟ್ಲೆ ಚೇಷ್ಟೆ ಇದೆ, ಬಟ್ ಕೆಲಸನೂ ಮಾಡಿದ್ದೀವಿ, ಸಖತ್ತ ಕೆಲಸ ಮಾಡಿದ್ದೀವಿ. ಹಾಗೆ ನಮ್ಮ ಕೊನೆ ಕೊನೆಯಲ್ಲಿ ಬಂದ್ರೂ ತುಂಬ ಮನಸ್ಸಿಗೆ ಹತ್ತಿರ ಆಗಿದ್ದು ನಮ್ಮ ಅರ್ಚನಾ ಮ್ಯಾಮ್, ಶರ್ಮಿಳಾ ಅವರು. One of the sweetest soul ನಾನು ನೋಡಿದಾಗೆ. ಅಂದರೆ ತುಂಬ ಕಡಿಮೆ ಸಮಯದಲ್ಲಿ ಹತ್ತಿರ ಆಗಿದ್ದು ಪರ್ಸನ್ನು ಅವರು ಅಷ್ಟೇ. ನಾನು ಬಂದು ಒಂದು ಎರಡು ದಿನಕ್ಕೇ ನಮ್ಮ ಸುದೇಶ್ ಸರ್ಗೆ ಹೇಳಿದೆ, ಸರ್ ಇದು ಇವರು ನಮ್ಮ ಕಡೆ ಸರ್, ಇವರು
Why why I don't understand.
ಬೇರೆ ಥರ ಎಲ್ಲ ಸೇರ್ಸ್ಕೊಂಡ್ಬಿಡ್ತೀವಿ ಬಿಡಿ, ಹಂಗೆ ಹಂಗೆ ಅಂತೆಲ್ಲ. ಅವ್ರು ಸ್ಟಾರ್ಟಿಂಗ್ ಅರ್ಥ ಆಗಿಲ್ಲ, ಆಮೇಲೆ ಅರ್ಥ ಆಯ್ತು ಏನಕ್ಕೆ ಹಿಂಗಂದ ಅಂತ.
ಕರೆಕ್ಟಾಗಿ ಹೇಳಿದೆ ಸಮರ್ಥ್.
ಟೋಟಲಾಗಿ ಹೇಳಬೇಕು ಅಂತಂದರೆ ಎಕ್ಸ್ಟೆಂಡೆಡ್ ಫ್ಯಾಮಿಲಿ, ಫ್ಯಾಮಿಲಿನೇ ಥರ ಫ್ಯಾಮಿಲಿ ಥರನೇ ಮೂರು ವರ್ಷ ಇದ್ದಿದ್ದು. ತುಂಬ ಚೆನ್ನಾಗಿತ್ತು. Very beautiful journey, sweet memories, full missing feels. ಏ ಒಂಥರ ಇವಾಗಲೂ ಒಂದ್ಸತಿ ಎಲ್ಲ ರಿಕಾಲ್ ಮಾಡಿಕೊಂಡ್ರೆ ಮೂರು ವರ್ಷ ರಪ್ಪನ್ ಪಾಸ್ ಆಗುತ್ತೆ ಹಿಂಗೆ, ಆ ಥರ ಫೀಲ್ ಆಗ್ತಾಯಿದೆ.
ಎಷ್ಟು ಚೆನ್ನಾಗಿ ಹೇಳಿದ್ರಲ್ವಾ? ಈಗ ನೆಕ್ಸ್ಟ್ ಯಾರ್ದು ನೋಡೋಣ. ಆ Poorni.
S R S M ಅಂದ್ರೆ ನಮ್ಮ shrirasthu shubhamasthu ಬಗ್ಗೆ ಹೇಳ್ಬೇಕು ಅಂದ್ರೆ ಎಷ್ಟ್ ಹೇಳಿದ್ರು ಸಾಕಾಗಲ್ಲ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನನ್ನ ಎಕ್ಸ್ಪೀರಿಯನ್ಸ್ ಈ serial it was wonderful journey and life time favourite serial ಹಾಗೆ ಫೇವ್ರೆಟ್ ಟೀಮ್ ಅಂತ ಹೇಳ್ಬೋದು. ಈ ಜರ್ನಿ ಬ್ಯೂಟಿಫುಲ್ ಆಗೋದಕ್ಕೆ ಟೀಮ್ ಒಂದು ಮುಖ್ಯ ಪಾತ್ರ ಅಂತ ಹೇಳ್ಬೋದು.
ಅಂಡ್ ಮೊದಲನೇದು ಈ ಸೀರಿಯಲ್ ಅಲ್ಲಿ ನನಗೆ ಕೊಟ್ಟಂತ ಪಾತ್ರ, ಎರಡನೇದು ಈ ಸೀರಿಯಲ್ ಟೀಮ್. ಸೊ ಎರಡೂ ಚೆನ್ನಾಗಿದ್ಬಿಟ್ರೆ ಶೂಟಿಂಗ್ ಆರಾಮಾಗಿ ಟ್ರಿಪ್ ಮುಗಿಸ್ಕೊಂಡು ಮನೆಗೆ ಹೋದಂಗೆ ಇರ್ತಿತ್ತು ನಮ್ಗೆ ಯಾವಾಗ್ಲೂ. ಯಾವತ್ತೂ ನಾವು ಶೂಟಿಂಗ್ಗೆ ಅಯ್ಯೋ ಶೂಟಿಂಗ್ ಹೋಗ್ಬೇಕು, ಕೆಲಸ ಮಾಡ್ಬೇಕು ಅಂತ ಬಂದಿದ್ದೇ ಇಲ್ಲ. ಎಲ್ರೂನು ಒಂದ್ ಟ್ರಿಪ್ ಹೋಗ್ತಿದೀವಿ ಅಥವಾ ಯಾವ್ದೋ ಒಂದ್ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಹರಟೆ ಹೊಡ್ಕೊಂಡ್ ಬರ್ತೀವಿ ಅನ್ನೋ ತರ ಶೂಟಿಂಗ್ ಬರ್ತಾ ಇದ್ವಿ. ಹಂಗೆ ಹರಟೆ ಹೊಡಿತಾ ಇದ್ವಿ. ನಾವ್ ಹರಟೆ ಹೊಡಿತಾ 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 ಸ್ವಲ್ಪ ಕ್ಯಾಮ್ರಾಮನ್ ಸರ್ಗು ಡೈರೆಕ್ಟರ್ ಸರ್ಗು ಸಿಕ್ಕಾಪಟ್ಟೆ ಇರಿಟೇಷನ್ ಇರಿಟೇಷನ್ ಆಗ್ತಿತ್ತು, ಅಷ್ಟು ಹರಟೆ ಹೊಡಿತಿದ್ವಿ.
ನಾನು ಯಾವುದೋ ಒಂದು ಎರಡು ಮೂರು ಕಾಯಿಲೆಗೆ ಔಷಧಿ ಇಲ್ಲ ಅಂತ ಬಂದೆ. ಇನ್ನೊಂದು ಹೊಸ ಕಾಯಿಲೆ, ಇದಕ್ಕೂ ಔಷಧಿ ಇಲ್ಲ.
ಈ ಮೂರುವರೆ ವರ್ಷ ನಾವ್ ಏನ್ ಸೀರಿಯಲ್ ಮಾಡಿದ್ವಿ, ಒಂದು ದಿನಾನು ಅಯ್ಯೋ ಶೂಟಿಂಗ್ ಬರ್ಬೇಕಾ ಅಂತ ಯಾರಿಗೂ ಅನ್ಸಿಲ್ಲ. Just because of the team. ಅಷ್ಟು ಒಳ್ಳೆ ಟೀಮ್ ಇದ್ರೆ ಕೆಲಸ ಮಾಡ್ದಂಗೂ ಅನ್ಸಲ್ಲ, ಕೆಲಸ ಮಾಡ್ದಷ್ಟು ಸುಸ್ತು ಆಗಲ್ಲ. ಎಷ್ಟೇ ಇವಾಗ ಏನಂದ್ರೆ ಎಷ್ಟು ಸ್ಟ್ರೆಸ್ ಇದ್ರೂನು, ಎಷ್ಟೇ ಕೆಲ್ಸದ ಬರ್ಡನ್ ಇದ್ರೂನು, ಆ ಒಂದ್ ಸರಿ ಟೀಮ್ ಜೊತೆ ಕೂತ್ಕೊಂಡು ಐದು ನಿಮಿಷ ಹರಟೆ ಹೊಡೆದ್ರೆ ಆ ಸ್ಟ್ರೆಸ್ ಎಲ್ಲ ಮಾಯ ಆಗ್ಬಿಡ್ತಿತ್ತು. ಅಂಡ್ ಎಲ್ಲಾರ ನಮ್ ಟೀಮ್ ಎಲ್ಲಾರ್ ವೇವ್ ಲೆಂತು ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ಆ ನಾವು ಇವು ಯಾರು ಯಾರು ಹೇಳಿದ್ರು ಪ್ರೊಡ್ಯೂಸರು ಎಲ್ಲಾರ್ದು ಹಾರೋಸ್ಕೋಪ್ ಇಟ್ಕೊಂಡು ಮ್ಯಾಚ್ ಆಗುತ್ತಾ ಇಲ್ವಾ ಅಂತ ನೋಡಿ ಕ್ಯಾಸ್ಟಿಂಗ್ ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಸೊ ನಮ್ಗೂ ಹಂಗೆ ಅನ್ಸುತ್ತೆ.
ಸುಳ್ಳು ಅಂತೂ ಹೇಳಬೇಕಾಗಿಲ್ಲ, ಆಗೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ಇದಕ್ಕೆ ಸಾಕ್ಷಿ ನಾನು ತೋರಿಸ್ತೀನಿ, ಆ ಸಾಕ್ಷಿಯನ್ನ ನೀವು ನೋಡ್ತಾ ಕೂತ್ಕೋಬೇಕು.
ಎಲ್ಲಾರ್ ಮೈಂಡ್ ಸೆಟ್ ಸೇಮು, ಎಲ್ಲಾರ ವೇವ್ ಲೆಂತ್ ಸೇಮು. ಹಂಗಾಗಿ ಈ ಟೀಮ್ ಇಷ್ಟು ಸ್ಟ್ರಾಂಗ್ ಆಗಕ್ ಸಾಧ್ಯ. ಅಂಡ್ ಎರಡನೇದು ಸುಧಾ ಮ್ಯಾಮ್ ಜೊತೆ ಆಕ್ಟಿಂಗ್ ಮಾಡಿದ್ದು, it is very very beautiful journey. Actually ನಮ್ಗೆಲ್ಲ ಒಂದು ದೇವ್ರ ಕೊಟ್ಟಂತ ಚಾನ್ಸ್ ಅಂತ ಹೇಳ್ಬೋದು. ಇನ್ ಇಂಥವ್ರ ಜೊತೆ ನಾವು ಆಕ್ಟಿಂಗ್ ಮಾಡ್ತಿದೀವಲ್ಲ ಅಂತ ನಮಗೆ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಅಂಡ್ ಸುಧಾ ಮ್ಯಾಮ್ ಕೂಡ ನಮ್ ಜೊತೆ ನಮ್ ತರಾನೇ ಇದ್ರು. ಅಂದ್ರೆ ಅಂತ ದೊಡ್ಡ ಸ್ಟಾರ್ ಇವಾಗ ಅವ್ರ ಜೊತೆ ಮಾತಾಡ್ಬೇಕಂದ್ರೆ ನಮ್ಗೆ ಸ್ಟಾರ್ಟಿಂಗ್ ಮಾತಾಡ್ಸ್ತಾರ ಇವ್ರು, ಮಿಂಗಲ್ ಆಗ್ತಾರ ಅಂತ ಇತ್ತು. ಬಟ್ ಅವ್ರ she is very down to earth. ನಮ್ಗಳ ಜೊತೆ ಮಿಂಗಲ್ ಆಗಿ ನಮ್ಮಷ್ಟೇ ತಲಹಟೆ ಮಾಡ್ಕೊಂಡು ಮಾತಾಡ್ತಾ ಇದ್ರು. So it was fine, like ಮುಗಿತಲ್ಲ ಅಂತ ಎಲ್ಲರಿಗೂ ಬೇಜಾರಾಗಿದೆ. It was a very beautiful journey and thank you for the opportunity. Love you.
Thank you Poorni, lots of love. <laughs> ಈಗ ಯಾರು ಗೊತ್ತಾ? ನಮ್ಮ ದರ್ಶಿನಿ. ಓ, ನಿಮಗೆ ಕ್ಯಾರೆಕ್ಟರ್ ಹೆಸರು ಹೇಳಿದ್ರೆ ಗೊತ್ತಾಗೋದೇನೋ ಅಲ್ವಾ? ದೀಪಿಕಾ. ಇವಳು ಎಷ್ಟು ಒಳ್ಳೆ ಕೊರಿಯೋಗ್ರಾಫರ್ ಗೊತ್ತಾ? ಫುಲ್ ಹೆಸರು ದರ್ಶಿನಿ ಡೆಲ್ಟಾ ನಾಗರಾಜ್. ಇವಳು ಏನು ಹೇಳ್ತಾಳೆ ಅಂತ ಕೇಳೋಣ.
ಖಂಡಿತ ನಾನಂತೂ ನನ್ನ ಟೀಮ್ನ, ಶೂಟಿಂಗ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಬಿಯನ್ಸ್ ಆಗಿರ್ಬೋದು, ಅಟ್ಮಾಸ್ಫಿಯರ್ನ ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೀವುಗಳು ಕೂಡ ನಮ್ಮ ಸೀರಿಯಲ್ನ ಮಿಸ್ ಮಾಡ್ಕೊತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಸೀರಿಯಲ್ ಬಗ್ಗೆ ಹೇಳಬೇಕು ಅಂತಂದರೆ, ಜಸ್ಟ್ ನಾನು ಒಂದು ವಿಡಿಯೋದಲ್ಲಿ ನನ್ನ ಫೀಲಿಂಗ್ಸ್ ಎಲ್ಲದನ್ನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ, because it's like a experience like ಯಾವತ್ತೂ ಮರೆಯೋಕ್ಕಾಗ್ದಲೇ ಇರೋವಂಥದ್ದು. ಆ್ಯಂಡ್ ಡೆಫಿನೆಟ್ಲಿ ನಾವು ಏನು ನಮ್ಮ ಟೀಮ್ ಇತ್ತು, like family, and they'll always be our family. ನಾವು ಎಲ್ಲ ಒಟ್ಟಿಗೆ, ಖಂಡಿತವಾಗ್ಲೂ ಒಟ್ಟಿಗೆ ಇರ್ತೀವಿ. ಇನ್ನು ಮುಂದಕ್ಕೆ ಪ್ರಾಜೆಕ್ಟ್ಸ್ ಮಾಡಲಿಲ್ಲ ಅಂತಂದ್ರೂ we always meet. ನಾವು ಮೀಟ್ ಮಾಡೋದಾಗಿರ್ಬೋದು, that will be ಅದು ಅದು ನಡೀತಾನೆ ಇರುತ್ತೆ.
ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ.
And S, project shrirasthu shubhamasthu ಅಂದಿದ ತಕ್ಷಣ ಫಸ್ಟು ನಮ್ಮೆಲ್ಲರ ಇದು ಅಂದರೆ ನಮ್ಮೆಲ್ಲರ ಇದು ಅಂದರೆ ಸುಧಾ ಮ್ಯಾಮು, ತುಳಸಿ ಅಮ್ಮ. ನಾನಂತೂ ಸುಧಾ ಮ್ಯಾಮ್ಗೋಸ್ಕರನೇ ಈ ಪ್ರಾಜೆಕ್ಟ್ನ ಒಪ್ಕೊಂಡೆ, because serial ಮಾಡಬೇಕು ಅನ್ನೋ ಯಾವ ಇಂಟೆನ್ಷನ್ ಇರಲಿಲ್ಲ. ಓನ್ಲಿ because of Sudharani ಅವರಿಂದ ನಾನು ಅವ್ರ ಜೊತೆಲಿ ಸ್ಕ್ರೀನ್ ಶೇರ್ ಮಾಡಬೇಕು ಅನ್ನೋ ಒಂದು ಥಾಟಲ್ಲೇ ನಾನು ಈ ಪ್ರಾಜೆಕ್ಟ್ನ ಒಪ್ಕೊಂಡಿದ್ದು. So the entire cast and crew is very special to my heart. And ನಮ್ಮ ಸುಬ್ಬು ಸರ್ ಆಗಿರ್ಬೋದು, ಪ್ರೊಡಕ್ಷನ್ ಆ್ಯಂಡ್ ಅಂದರೆ ನನಗೆ ಯಾವ ಥರ ಎಕ್ಸ್ಪ್ರೆಸ್ ಮಾಡಬೇಕು ಈ ಟೀಮ್ ಬಗ್ಗೆ, ಈ ಪ್ರಾಜೆಕ್ಟ್ ಬಗ್ಗೆ ಅಂತ ನಂಗೆ ತುಂಬ ಯೋಚನೆ ಮಾಡಿದೆ, ಬಟ್ ಗೊತ್ತಾಗ್ತಿಲ್ಲ, because I am out of the world. Like ನಂಗೆ ಯಾವ ಏನೂ ತೋರಿಸ್ತಾ ಇಲ್ಲ. ಯೂಶ್ವಲಿ ನಾನು ಪಟ ಪಟ ಮಾತಾಡ್ತೀನಿ, but when it comes to Shrirastu ನಾನು ಏನು ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. That was ಅಷ್ಟು ಹತ್ರ ಆದಂಥ ಪ್ರಾಜೆಕ್ಟು,
ನನ್ನ ಮೇಲೆ ಆಣೆ ಇಟ್ಟು ಹೇಳು.
ತುಂಬ ಪರ್ಸ್ನಲ್ ಇದು. ಇದು ಜಸ್ಟ್ ಒಂದು ಪ್ರಾಜೆಕ್ಟ್ ಅಲ್ಲ, it's a very personal thing. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಈ ಪ್ರಾಜೆಕ್ಟಿಂದ ನಮ್ಮೆಲ್ಲರಿಗೂ ತುಂಬಾ ಹೆಸರು ಬಂದಿದೆ ಆ್ಯಂಡ್ ಎಲ್ರಿಗೂ ತುಂಬ ಒಳ್ಳೇದಾಗಬೇಕು ಅಂತ ನಾನು ಬಯಸಿದ್ದೀನಿ. And yeah, thank you so much. ಆಮೇಲೆ ಎಲ್ಲ ಕರ್ನಾಟಕ ಜನತೆಗೆ ನಮ್ಮ ಸೀರಿಯಲ್ ಎಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ thank you, thank you so much.
ಅಷ್ಟೇ.
ಹ್ಮ್ ಈಗ ನೆಕ್ಸ್ಟ್ ಯಾರು ಅಂತ ನೋಡೋಣ.
ಅಯ್ಯಯ್ಯೋ, ನೆಕ್ಸ್ಟ್ ಯಾರು ರೆಡಿ ಇದ್ದಾರೆ ಗೊತ್ತಾ? ನಮ್ಮ ಶಾರ್ವರಿ ಮೇಡಮ್. ವಾ, ಫಸ್ಟ್ ಅವ್ರು ಏನು ಹೇಳ್ತಾರೆ ಅಂತ ಕೇಳಿಸ್ಕೊಂಬಿಡೋಣ, ಆಮೇಲೆ ಕೋಪ ಬಂದು ಇನ್ನೇನಾದರೂ ಮಾಡಿಗಿಟ್ಬಿಟ್ರೆ ಕಷ್ಟ.
ನಮಸ್ಕಾರ, ನಾನು ನಿಮ್ಮ ಸಪ್ನಾ ದೀಕ್ಷಿತ್. shrirasthu shubhamasthu ನನಗೆ ತುಂಬ ಹತ್ತಿರವಾಗಿರುವಂತಹ ಧಾರಾವಾಹಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಮುಂದೆ.
ಅಲ್ಲಿ ಪ್ರತಿಯೊಬ್ಬರ ಜೊತೆ ಕೆಲಸ ಮಾಡಿದ್ದು ತುಂಬ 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 ಖುಷಿ ಆಯಿತು. ಸುಧಾರಾಣಿ ಮ್ಯಾಮ್ ಜೊತೆ ಕೆಲಸ ಮಾಡಿದ್ದು ಇನ್ನೂ ಖುಷಿ ಆಯಿತು. ಯಾಕಂದರೆ ಅವರು ನಮ್ಮ ಜೊತೆ ಎಲ್ಲ ಫ್ರೆಂಡ್ಲಿಯಾಗಿರ್ತಾರೋ ಇರಲ್ವೋ ಅಂತ ಒಂದು ಡೌಟ್ ಇತ್ತು. ಈ ಹಿಂದೆನೂ ಅವ್ರ ಜೊತೆ ಒಂದು ಧಾರಾವಾಹಿ ಮತ್ತು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೆ, ಬಟ್ ಅವ್ರನ್ನ ತುಂಬ ಹತ್ತಿರದಿಂದ ನೋಡೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ದಿನಗಳು ಮಾತ್ರ ಕೆಲಸ ಮಾಡಿದ್ದೆ. ಆದರೆ ಈ ಒಂದು shrirasthu shubhamasthu ಧಾರಾವಾಹಿನಲ್ಲಿ ತುಂಬ ಹತ್ತಿರದಿಂದ ನೋಡಿದೆ. ಮ್ಯಾಮ್ ಸ್ವಲ್ಪ ಕ್ಲೋಸ್ ಆಗಕ್ಕೆ ಟೈಮ್ ತಗೊಳ್ತಾರೆ, ಬಟ್ ಒಂದು ಸತಿ ಕ್ಲೋಸ್ ಆಗಿಬಿಟ್ರೆ she such a sweetheart ಅಂದರೆ ಎಷ್ಟು ಹಚ್ಕೋತಾರೆ, ಎಷ್ಟು ಪ್ರೀತಿ ಕೊಡ್ತಾರೆ ಅಂದರೆ ತುಂಬ ಖುಷಿ ಆಯಿತು ಮ್ಯಾಮ್ ನಿಮ್ಮ ಜೊತೆ ನಾನು shrirasthu shubhamasthu ಧಾರಾವಾಹಿನಲ್ಲಿ ಕೆಲಸ ಮಾಡಿದ್ದು. Thank you so much Subbu sir, thank you so much Zee Kannada, ಇಂಥ ಒಂದು ಒಳ್ಳೆ ಆಪರ್ಚುನಿಟಿನ ನನಗೆ ಕೊಟ್ಟಿದ್ದಕ್ಕೆ. And at the same time thank you Krishna sir and thank you Sudesh sir. ಯಾಕಂದರೆ ಇವರೆಲ್ಲರೂ ನಾನು ಈ ಒಂದು ಧಾರಾವಾಹಿನಲ್ಲಿ ನಾನು ಲೇಟಾಗಿ ಎಂಟ್ರಿ ಕೊಟ್ಟೆ, ಆದರೂ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಇವ್ರುಗಳೇ. Thank you so much. ಈ ಮೂಲಕ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ನನ್ನ ಮೇಲೊಂದು ಕಳಂಕ ಇತ್ತು, ಆ ಕಳಂಕನ ತೊಲಗಿಸಿದ್ದೆ shrirasthu shubhamasthu ಧಾರಾವಾಹಿ. ಹಾಗಾಗಿ ನನಗೆ ಇನ್ನೂ ಇನ್ನೂ ತುಂಬ ಹತ್ತಿರವಾದಂತಹ ಟೀಮ್ ಇದು.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಇನ್ನು ಟೀಮ್ ಬಗ್ಗೆ ಹೇಳಬೇಕಂದ್ರೆ ಪ್ರತಿಯೊಬ್ಬರು ಆರ್ಟಿಸ್ಟ್ ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಎಲ್ರೂ ಎಷ್ಟು ಪ್ರೀತಿ ತೋರಿಸಿದ್ರು, ಎಷ್ಟು ಹೊಂದ್ಕೊಂಡ್ರು ಅಂದರೆ ನಾವೆಲ್ಲರೂ ಒಂದೇ ಮನೆಯವ್ರ ಥರ ಇದ್ವಿ. ಒಬ್ರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಓಕೆ ಇವ್ರಿಗಿದು ಇಷ್ಟ ಆಗುತ್ತೆ, ಇವ್ರಿಗಿದು ಇಷ್ಟ ಆಗಲ್ಲ ಅನ್ನೋದು ಕೂಡ ನಮಗೆ ಒಂದು ಮಟ್ಟಕ್ಕೆ ಗೊತ್ತಿತ್ತು. ಸೊ ಟೆಕ್ನಿಷಿಯನ್ಸ್ ಆರ್ಟಿಸ್ಟ್ ಅನ್ನೋ ಭೇದ ಭಾವನೇ ಇರಲಿಲ್ಲ ಅಲ್ಲಿ, ಎಲ್ಲರೂ ಒಂದಾಗಿದ್ವಿ. ತುಂಬ ತುಂಬ ಮಿಸ್ ಮಾಡ್ಕೊಳ್ತೀನಿ shrirasthu shubhamasthu. ಈಗ ಶೂಟಿಂಗ್ ಇಲ್ಲ, ಬಟ್ ತುಂಬ ಮಿಸ್ ಮಾಡ್ಕೊಳ್ತೀನಿ. ಯಾಕಂದರೆ ಪ್ರತಿದಿನ ನಾವು ಮೀಟ್ ಮಾಡ್ತಿದ್ವಿ. ಲಾಸ್ಟ್ ಮುಗಿಯೋಕೆ ಒಂದು ಟೂ ಮಂತ್ಸ್ ಮಾತ್ರ ನಾನು ಕಡಿಮೆ ಕೆಲಸ ಮಾಡಿದೆ. ಆ ಟೂ ಮಂತ್ಸ್ ನಿಜವಾಗ್ಲೂ ಸಖತ್ ಬೇಜಾರಾಗ್ತಾಯಿತ್ತು. ಪ್ರತಿಯೊಬ್ಬ artist and technicians thank you so much. ನೀವೆಲ್ಲರೂ ನನಗೆ ಹೊಂದ್ಕೋತಿರೋ ಇಲ್ವೋ ಅಥವಾ ನಾನು ನಿಮಗೆ ಹೊಂದ್ಕೋತೀನೋ ಇಲ್ವೋ ಅನ್ನೋ ಭಯ ಇತ್ತು. ಬಟ್ ಅದ್ಯಾವುದೂ ಅಂದರೆ ಆ ಭಯನೆಲ್ಲ ನೀವು ಹೋಗ್ಲಾಡ್ಸಿದ್ದೀರಾ. Thank you so much. ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಆಗಿರೋದಕ್ಕೆ ಡೆಫಿನೆಟ್ಲಿ ನಿಮ್ಮನ್ನು ಯಾರನ್ನೂ ನಾನು ಮರೆಯೋದಿಲ್ಲ, ಹಾಗೆ ನೀವು ಕೂಡ ನನ್ನನ್ನು ಮರಿಬಾರ್ದು, ಓಕೆನಾ? Thank you so much Sudha ma'am, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ಫೀಚರ್ ಆಗ್ತಾ ಇದ್ದೀನಿ. Thank you so much ma'am. Love you my Srirasthu Shubhamastu team.
Oh, thank you so much. ಇಲ್ಲಪ್ಪ, ಪಾಪ, ಶೀಸ್ ರಿಯಲಿ ಸ್ವೀಟ್. ಅವ್ರ ಕ್ಯಾರೆಕ್ಟರ್ಗೂ ಅವ್ರಿಗೂ ಸಂಬಂಧನೇ ಇಲ್ಲ. ನಮ್ಮ ರಾಧಾ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ಅದೇಪ್ಪ ಶರ್ಮಿಳಾ ಅಂದ್ರೆ ಅರ್ಚನಾ ಉಡುಪ ಅವರು. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ.
ಈ shrirasthu shubhamasthu ಸೀರಿಯಲಿಗೆ ಹೋಗೋದಕ್ಕೆ ಪ್ರಾರಂಭ ಮಾಡಿದಾಗಿಂದ ನನಗೆ ಆ ಮೂರು ತಿಂಗಳು ಹೇಗೆ ಕಳೀತು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಅಲ್ಲಿ ಕೂಡ ಎಲ್ಲರನ್ನೂ ಎಷ್ಟು ಹಚ್ಕೊಂಡ್ಬಿಟ್ಟೆ ಅಂದರೆ, ಆ್ಯಂಡ್ ಅವರು ಕೂಡ ಆ ಸೀರಿಯಲ್ನ ಎಲ್ಲರೂ ನನ್ನನ್ನು ಏನು ಹೇಳ್ತಾರೆ, ವಿತ್ ಓಪನ್ ಹ್ಯಾಂಡ್ಸ್ ನನ್ನನ್ನು welcome ಮಾಡಿ ಒಂಥರ we became like family. ಆಮೇಲೆ ಎಷ್ಟು ನಗ್ತಾ ಇದ್ವಿ ಅಂದರೆ, ನಾವು ಇಡೀ ದಿವಸ ನಗ್ತಾ ಇದ್ವಿ ಅಂದರೆ, ಬಹುಶಃ ಆ ಸೀರಿಯಲ್ ಶುರುವಾಗಿ ಮುಗಿಯೋಷ್ಟರಲ್ಲಿ ನನ್ನ ಆಯುಸ್ ಒಂದು ಐದು ವರ್ಷ ಜಾಸ್ತಿ ಆಯಿತು ಏನೋ. ಅಷ್ಟು ಒಳ್ಳೆ ಲಾಫ್ಟರ್ ಥೆರಪಿ ನನಗೆ ಪ್ರತಿ ದಿವಸವೂ ಆ ಶೂಟಿಂಗ್ ಸೆಟ್ಟಲ್ಲಿ ಸಿಗೋದು. ಮಾಧವ ಅವರಿರ್ಬೋದು, ಸುಧಾರಾಣಿ ಅವರು ಇರ್ಬೋದು, ಮಾಧವ ಅವರ ಮಕ್ಕಳ ಪಾತ್ರ, ಸೊಸೆಯಂದ್ರ ಪಾತ್ರ ಮಾಡ್ತಾ ಇರುವಂಥವ್ರು ಇರ್ಬೋದು. ಹೀಗೆ ಪ್ರತಿಯೊಬ್ಬರು ನನಗೆ ಎಷ್ಟು ಹತ್ತಿರ ಆಗ್ಬಿಟ್ರು ಅಂತಂದರೆ, ಆ ಸೀರಿಯಲ್ನ ಕೊನೆಯ ಶೂಟಿಂಗಿನ ದಿನ ನಾವೆಲ್ಲರೂ ಕಣ್ಣೀರು ಹಾಕ್ಬಿಟ್ವಿ. ಅಫ್ಕೋರ್ಸ್ ಅವರು ಮೂರು ವರ್ಷದಿಂದ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದದ್ದು, ಅವರಿಗೆ ಒಂದು ಆ ಸಂಬಂಧ ಇನ್ನೂ ಗಟ್ಟಿಯಾಗಿರುತ್ತೆ. ಬಟ್ ಅವರು ಎಲ್ಲ ನನಗೆ ಹೇಳಿದ್ದೇನು ಅಂದರೆ, ನೀವು ಇಷ್ಟು ತಡವಾಗಿ ಬಂದರೂ ಇಷ್ಟು ಹತ್ತಿರ ಆಗ್ಬಿಟ್ರಿ ಇಷ್ಟು ಕಮ್ಮಿ ಸಮಯದಲ್ಲಿ ನಮಗೆ ಅಂತ ಎಲ್ಲ ಹೇಳಿದಾಗ ನನಗೆ ಇನ್ನೂ ತುಂಬ ಭಾವುಕಳಾಗ್ಬಿಟ್ಟೆ ನಾನು, ಕಣ್ಣೀರಾದೆ. ಇಷ್ಟು ಪಾಸಿಟಿವ್ ಎನರ್ಜಿ ನಾನು ಯಾವ ಒಂದು ಸೆಟ್ನಲ್ಲಾಗಲಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ, ಒಂದು ಫಂಕ್ಷನ್ಗಳಲ್ಲಾಗಲಿ, ಎಲ್ಲೂ ಒಂದು ಗ್ಯಾದರಿಂಗ್ ಅಂತ ಹೇಳಿದ್ರೆ ಇಷ್ಟು ಪಾಸಿಟಿವ್ ಎನರ್ಜಿ ನಾನು ಇದುವರೆಗೂ ನೋಡಿರಲಿಲ್ಲ. ಅಂಥ ಒಂದು ಅದ್ಭುತವಾದ ಅಲ್ಲಿ ಟೆಕ್ನಿಷಿಯನ್ಸ್ ಇರಬಹುದು, ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಇರೋವಂಥವ್ರು, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತಾರಲ್ಲ ಹಾಗೆ ಇದರಲ್ಲಿ ಸುಬ್ರಹ್ಮಣ್ಯ ಸರ್ ಪ್ರೊಡಕ್ಷನ್ ಅವರು, ಅವರು ಕೂಡ ಎಷ್ಟು ಒಳ್ಳೆಯ ಮನುಷ್ಯರು ಅಂತಂದರೆ ಸಜ್ಜನರು. ಹಾಗಾಗಿ ಅವರಿಗೆಲ್ಲ ಒಳ್ಳೆಯ ಟೀಮ್ ಸಿಗತ್ತೆ ಅಂತ ಕಾಣುತ್ತೆ. ಆಮೇಲೆ ಝೀ ಟಿ ವಿ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ತರೋದು, ಒಳ್ಳೆಯ ಆರ್ಟಿಸ್ಟ್ಗಳನ್ನು ಹಾಕ್ಕೊಳ್ಳೋದು, ಎಲ್ಲವನ್ನು ಅದ್ಧೂರಿಯಾದ ರೀತಿಯಿಂದ ಮಾಡೋದು, ಇದು ಬಹುಶಃ ಝೀಗೆ ಅಭ್ಯಾಸ ಆಗಿದೆ ಅನಿಸುತ್ತೆ. ಸೊ ಝೀ ಟಿ ವಿ ಅವರಿಗೆ ಕೂಡ ತುಂಬ ಧನ್ಯವಾದಗಳನ್ನ ಹೇಳಬೇಕು ನಾನು. ಇದೇ ರೀತಿಯ ಒಳ್ಳೊಳ್ಳೆಯ ಪ್ರಾಜೆಕ್ಟ್ಗಳನ್ನ ಮಾಡ್ತಾಯಿರಿ. Last but not the least, Sudharani ಅವ್ರಿಗೆ ಈ ಒಂದು ಪಾತ್ರಕ್ಕೆ ನನ್ನನ್ನು ನನ್ನ ಹೆಸರನ್ನು ಸಜೆಸ್ಟ್ ಮಾಡಿದ್ದಕ್ಕೆ ನಾನು ತುಂಬ ಋಣಿಯಾಗಿರ್ತೀನಿ. ಎಲ್ರಿಗೂ ಒಳ್ಳೆಯದನ್ನೇ ಮಾಡ್ತೀರಿ, ಎಲ್ರಿಗೂ ಪ್ರೀತಿಯನ್ನೇ ಸದಾ ಹಂಚ್ತೀರಿ, ಎಲ್ರ ಬಗ್ಗೆ ಸಿಕ್ಕಾಪಟ್ಟೆ ಕಾಳಜಿ ವಹಿಸ್ತೀರಿ, ಎಲ್ರ ಬಗ್ಗೆ ತಲೆ ಕೆಡಿಸ್ಕೋತೀರಿ. ಈ ಥರದ ವ್ಯಕ್ತಿತ್ವ ತುಂಬ ಅಪರೂಪ.
<laughs> ನೀವ್ ಯಾವಾಗ್ಲೂ ಬರೀ ನನ್ನ ಹೊಗಳೋದೇ ಆಗೋಯ್ತು, ಇದು ಮೋಸ.
ಸೊ ನೀವು ಹೀಗೆ ಇರಿ. ಯಾರು ಏನೇ ಹೇಳಬಹುದು ಈ ನಮ್ಮ ಕ್ಷೇತ್ರದಲ್ಲಿ, ಅದ್ಯಾವುದಕ್ಕೂ ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಬದಲಾಗಬೇಡಿ. ನಮ್ಮ ನಿಮ್ಮೆಲ್ಲರ ಬಾಂಧವ್ಯ ಸದಾಕಾಲ ಹೀಗೆ ಇರಲಿ. shrirasthu shubhamasthu ಸೀರಿಯಲ್ಗೆ ನೀವೆಲ್ಲರೂ ಇಷ್ಟೊಂದು ನೋಡುಗರು ಪ್ರೀತಿಯನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ಈಗ ಯಾರಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ.
ತುಳಸಿರೇ, ತುಳಸಿರೇ, ಹೋ ತುಳಸಿರೇ, ನೀವು ಇಲ್ಲಿದ್ದೀರಾ?
ಯಾವತ್ತೂ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅನ್ನೋ ಸ್ಟ್ರೆಸ್ಸು ಯಾವತ್ತೂ ಫೀಲ್ ಆಗಿಲ್ಲ. ಲಿಟ್ರಲಿ ಯಾವಾಗ ಶೂಟ್ ಇರುತ್ತೋ ಅಂತ ಕಾಯ್ತಿರ್ತಿದ್ದೆ.
ಮಾಧವ್ ಸರ್, ಮಾಧವ್ ಸರ್ಗೆ ಸಿಕ್ಕಾಪಟ್ಟೆ ಹೆಣ್ಮಕ್ಳು ಕ್ರಶ್ಗಳು.
ನಿಮ್ಮ ಮನೆ ದೇವರು ನರಸಿಂಹ ಅವ್ರ ಮೇಲೆ ಆಣೆ ಮಾಡಿ ಅಂತೆಲ್ಲ ಹೇಳಲ್ಲ, ಅವರನ್ನು ಮನಸ್ಸಲ್ಲಿ ನೆನೆಸ್ಕೊಂಡೊಮ್ಮೆ ನೀವು ಹೇಳಿ.
ಈ ಕಮೆಂಟ್ಸ್ ಅಲ್ಲೆಲ್ಲ ಫಸ್ಟ್ ಕಮೆಂಟ್ ಯಾವ್ದು?
ಡೈರೆಕ್ಟ್ರು ಮೆಜೆಸ್ಟಿಕ್ ಅಲ್ಲಿ ಎಲಾಸ್ಟಿಕ್ ಕಿತ್ತೋಗಿರೋ ಅಂಡರ್ವೇರ್ ಮಾರ್ತಾ ಇದ್ದ ಅನ್ಸುತ್ತೆ, ಡೈರೆಕ್ಟ್ ಮಾಡಕ್ ಬಂದಿದ್ದಾನೆ.